ಮಿತ್ರರೇ ನಮಸ್ಕಾರ. ಸೆಲೆಬ್ರೇಟ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀಯುತ Da.Ra.ಬೇಂದ್ರೆ, Dattatreya Ramachandra Bendre. ಕನ್ನಡಿಗರಿಗೆ ಈ ಮಹಾನ್ ವರಕವಿಯ ಪರಿಚಯದ ಅಗತ್ಯವೇ ಇಲ್ಲ ಅನ್ಸುತ್ತೆ. ದಶಮಾನಗಳಿಂದ ಕನ್ನಡಿಗರು ಇವರ ಕೃತಿ ಕವನಗಳನ್ನ ಓದಿ, ಕೇಳಿ, ಹಾಡಿ, ಹೊಗಳಿ ಖುಷಿಪಟ್ಟಿದ್ದಾರೆ. 1973ರಲ್ಲಿ ಅವರ ಕವನ ಸಂಕಲನವಾದ Naaku Tanti ಕನ್ನಡಕ್ಕೆ ಎರಡನೆಯ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಡ್ತು. Ambikatanayadatta ಕಾವ್ಯನಾಮದ ದ.ರಾ.ಬೇಂದ್ರೆಯವರು ಕನ್ನಡದ ನವೋದಯ ಸಾಹಿತ್ಯದ ವಿಶೇಷ ಕವಿಗಳಲ್ಲಿ ಒಬ್ಬರು. ಸಾಹಿತ್ಯ ರಚನೆಯಲ್ಲಿ ಅಪಾರ ಒಲವು ಹೊಂದಿದ ಇವರು ಕವಿತೆಗಳನ್ನಲ್ಲದೆ ನಾಟಕಗಳು, ಸಂಶೋಧನಾತ್ಮಕ ಲೇಖನಗಳು, ವಿಮರ್ಶೆಗಳನ್ನು ಕೂಡ ಬರೆದಿದ್ದಾರೆ. ಬೇಂದ್ರೆಯವರು ತಮ್ಮ ಬರಹದಲ್ಲಿ ಗ್ರಾಮೀಣ ಹಾಗೂ ಆಡು ಭಾಷೆಯನ್ನ ಯಥೇಚ್ಛವಾಗಿ ಬಳಸುತ್ತಿದ್ದುದು ಜನಸಾಮಾನ್ಯರ ಮನಸ್ಸಿಗೆ ಇನ್ನೂ ಹತ್ತಿರವಾಗಲಿಕ್ಕೆ ಕಾರಣವಾಯಿತು. ಬೇಂದ್ರೆಯವರ ಕಾವ್ಯ ಎಷ್ಟು ಸರಳವೋ ಅಷ್ಟೇ ದಾರ್ಶನಿಕ ಕೂಡ. ಅವರು ಆಧ್ಯಾತ್ಮದಲ್ಲಿ ಆಳವಾಗಿ ಆಸಕ್ತರಾದ್ದರಿಂದ ಅವರ ಬರವಣಿಗೆಯಲ್ಲಿ ಜೀವನ ಮೌಲ್ಯಗಳು ಮತ್ತು ಆಧ್ಯಾತ್ಮಿಕ ವಿಚಾರಗಳು ಸರಳವಾಗಿ ಹರಿದಾಡ್ತಿದ್ವು. ಕೃಷ್ಣಕುಮಾರಿ, ಗರಿ, ನಾದಲೀಲೆ, ಅರಳು ಮರಳು, ಜೀವನಲಹರಿ, ಉತ್ತರಾಯಣ, Naaku Tanti, ಮತ್ತೆ ಶ್ರಾವಣ ಬಂತು ಅವರ ಕೆಲವು ಕವನಗಳಾದ್ರೆ, ಹುಚ್ಚಾಟಗಳು, ಹೊಸ ಸಂಸಾರ ಅವರ ನಾಟಕಗಳು. ನಮ್ಮ ವರಕವಿ ಬೇಂದ್ರೆಯವರ ಚೇತನ ಅವರ ಬರವಣಿಗೆಯಲ್ಲಿ ಶಾಶ್ವತವಾಗಿ ಜೀವಂತವಾಗಿದೆ. ಅವರ ಕೃತಿಗಳು ಮಾನವ ಜೀವನದ ಮೌಲ್ಯಗಳನ್ನ ಎತ್ತಿ ಸಾರ್ತವೆ. ಇಂತಹ ಮಹಾನ್ ಚೇತನ ಬರೆದಿರುವಂತಹ ಒಂದು ಕವನ ಕರಡಿ ಕುಣಿತವನ್ನ ಇವತ್ತು ಕೇಳೋಣ. ಕರಡಿ ಕುಣಿತ ಕವನವು ಹಿಂದೆ ಕರಡಿಯನ್ನ ಆಡಿಸಿಕೊಂಡು ಮನೆ ಮನೆಗೆ ಹೋಗುತ್ತಿದ್ದ ಕರಡಿ ಆಡಿಸುವವನ ಚಿತ್ರಣದೊಂದಿಗೆ ಶುರುವಾಗುತ್ತೆ. ಕವನದಲ್ಲಿ ಕರಡಿ ಹಾಗೂ ಅದನ್ನ ಹೊಟ್ಟೆಪಾಡಿಗಾಗಿ ಬಳಸಿಕೊಳ್ಳುತ್ತಿರುವ ಅದರ ಯಜಮಾನನ ಜೀವನ ಪರಿಯನ್ನ ಬೇಂದ್ರೆಯವರು ಗಮನಿಸಿ ಕೊನೆಯಲ್ಲಿ ಜೀವನದ ಒಂದು ತತ್ವವನ್ನ ಸಾರ್ತಾರೆ. ಹೆಗಲ ಮೇಲೆ ಕರಿಯ ಕಂಬಳಿಯನ್ನ ಹೊದ್ಕೊಂಡು, ಕಬ್ಬಿಣದ ಕಡಗವನ್ನ ತೊಟ್ಕೊಂಡು, ಕೈಯಲ್ಲಿ ಕುಣಿಗೋಲನ್ನ ಹಿಡಿದುಕೊಂಡು ಕರಡಿಯನ್ನ ಆಡಿಸ್ತಾ ಬಂದಿದ್ದಾನೆ. ಕಾಡಿನಲ್ಲಿ ಹಾಯಾಗಿ ಜೇನು ಜಾಂಬಳಿ ಹಣ್ಣನ್ನ ತಿನ್ನುತ್ತಾ ಬದುಕುತ್ತಿದ್ದ ಕರಡಿಯನ್ನ ಹಿಡಿದು ತಂದು ತನ್ನ ಜೀವನೋಪಾಯಕ್ಕಾಗಿ ಹಿಡ್ಕೊಂಡು ಬಂದಿದ್ದಾನೆ. ನೆರೆದಿರುವ ತಾಯಂದಿರು ಅವರ ಮಕ್ಕಳ ಕೊರಳಿಗೆ ಕರಡಿಯ ಕೂದಲನ್ನ ಕಟ್ಟಿ ಅದರಿಂದ ಭೀಮರಕ್ಷೆಯ ಬಲ ಬರುತ್ತೆ, ಮಕ್ಕಳ ಹಂಜಿಕೆ ಹಾರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಕುಣಿಯಲೇ ಮಗನೇ ನೀ ಅಂತ ನೆರೆದವರ ಮುಂದೆ ಪಾಪ ಕರಡಿಯನ್ನ ಕುಣಿಸ್ತಾ ಇದ್ದಾನೆ. ಕುಣಿಸುವವರ ಹೊಟ್ಟೆ ತಣ್ಣಗಾಗುವವರೆಗೂ ಕರಡಿ ಕುಣಿಲೇಬೇಕು. ಒಂದು ಮೂಕ ಪ್ರಾಣಿಯನ್ನ ಹೇಗೆ ಮಾನವ ತನ್ನ ಬುದ್ಧಿಯನ್ನ ಪ್ರಯೋಗಿಸಿ ಅವನ ಗುಲಾಮನಂತೆ ತನಗೆ ಬೇಕಾದ ಹಾಗೆ ಕುಣಿಸಿ ತನ್ನ ಜೀವನೋಪಾಯಕ್ಕಾಗಿ ಬಳಸ್ಕೊಳ್ತಾ ಇದ್ದಾನೆ.
ಈ ದೃಶ್ಯ ಕವಿಗೆ ಮಾನವನ ಬುದ್ಧಿಯ ಕುಣಿತದ ಬಗ್ಗೆ ಹೋಲಿಕೆ ಮಾಡಲಿಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಯಾವುದೋ ಕಾಡಲ್ಲಿ ಹಾಯಾಗಿರ್ಬೇಕಾಗಿದ್ದ ಜಾಂಬವಂತನನ್ನ ಸೆರೆ ಹಿಡಿದು ತನ್ನ ಕೈಗೊಂಬೆಯ ಹಾಗೆ ಕುಣಿಸುತ್ತಾನೋ ಹಾಗೆಯೇ ಮನುಷ್ಯನ ಬುದ್ಧಿ ಕೂಡ ಮನುಷ್ಯರನ್ನ ಆಡಿಸುತ್ತೆ. ಇಲ್ಲಿ ಕವಿಗಳಿಗೆ ಮನುಷ್ಯನ ಬುದ್ಧಿಯ ಅಥವಾ ಅವನ ಸ್ವಾರ್ಥದ ಕುಣಿತ ಕರಡಿ ಕುಣಿತಕ್ಕಿಂತ ಹೆಚ್ಚಾಗಿ ಕಾಣಿಸ್ತಾ ಇದೆ. ಆಹಾ, ಎಂತಹ ಆಳವಾದ ಯೋಚನೆ ನೋಡಿ. ಬನ್ನಿ, ನಮ್ಮ ಧಾರವಾಡದ ಅಜ್ಜ ಬರೆದಿರುವ ಈ ಅರ್ಥಗರ್ಭಿತವಾದ ಹಾಡನ್ನ ಈಗ ಕೇಳೋಣ.
ತಂದಾನ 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 ತಂದಾನ. ಕಬ್ಬಿಣ ಕೈಕಡಗ ಕುಣಿಗೋಲು ಕೂದಲು ಕಂಬಳಿ ಹೊದ್ದವ ಬಂದಾನ. ಕಬ್ಬಿಣ ಕೈಕಡಗ ಕುಣಿಗೋಲು ಕೂದಲು ಕಂಬಳಿ ಹೊದ್ದವ ಬಂದಾನ. ಗುಣುಗುಣು ಗುಟ್ಟುತ ಕಡಗವ ಕುಟ್ಟುತ ಕರಡಿಯ ನಾಡಿಸುತ್ತ ನಿಂದಾನ. ತಂದಾನ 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 ತಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ಯಾವ ಕಾಡಡವಿಯಲ್ಲಿ ಜೇನುಂಡು ಬೆಳೆದಿದ್ದ ಜಾಂಬವಂತನ ಹಿಡಿದು ತಂದಾನ. ಧಣಿಯಾರ ಮನೆ ಮುಂದ ಕಾವಲು ಮಾಡಣ್ಣ ಧಣಿದಾನ ಕೊಡುವನು ಅಂದಾನ. ತಂದಾನ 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 ತಂದಾನ. ತ್ರೇತಾಯುಗದ ರಾಮನ್ನ ದ್ವಾಪರದ ಕೃಷ್ಣನ್ನ ಕಲಿಯುಗದ ಕಲ್ಕಿನ ಕಂಡಾನ. ತ್ರೇತಾಯುಗದ ರಾಮನ್ನ ದ್ವಾಪರದ ಕೃಷ್ಣನ್ನ ಕಲಿಯುಗದ ಕಲ್ಕಿನ ಕಂಡಾನ. ಜಾಂಬೂ ನದಿ ದಂಡೆಯ ಜಂಬೂ ನೇರಳೆ ಹಣ್ಣು ಕೃತಯುಗದ ಕೊನೆಗೀವ ಉಂಡಾನ. ತಂದಾನ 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 ತಂದಾನ. ಬಂದಾರೆ ಬರ್ರವ್ವ ಕಂದಾನ ತರ್ರವ್ವ ಅಂಜಿಕಿ ಗಿಂಜಿಕಿ ಕೊಂದಾನ. ಬಂದಾರೆ ಬರ್ರವ್ವ ಕಂದಾನ ತರ್ರವ್ವ ಅಂಜಿಕಿ ಗಿಂಜಿಕಿ ಕೊಂದಾನ. ರೋಮ ರೋಮಗಳಲ್ಲಿ ಭೀಮ ರಕ್ಷಿ ಬಲ ಕೊರಳಾಗ ಕಟ್ಟೀರಿ ಒಂದಾನ. ತಂದಾನ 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 ತಂದಾನ. ಕುಣಿಯಾಲೆ ಮಗನೇ ನೀ ಅನ್ನೋದೊಂದೇ ತಡ ತನ್ನಾನ ತಾನಾನ ತಂದಾನ. ಕುಣಿಯಾಲೆ ಮಗನೇ ನೀ ಅನ್ನೋದೊಂದೇ ತಡ ತನ್ನಾನ ತಾನಾನ ತಂದಾನ. ಮುದ್ದು ಕೂಸಿನ ಹಾಂಗ ಮುಸು ಮುಸು ಮಾಡುತ್ತ ಕುಣಿದಾವ ಕುಣಿತ್ನಾವ ಚಂದಾನ. ತಂದಾನ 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 ತಂದಾನ.
ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ನಡೆದಾನ ಬನ್ನಾನ. ಹೊಟ್ಟೆಗಿಲ್ಲದವರ ಹೊಟ್ಟೆಗೆ ಹಾಕಲು ನಡೆದಾನ ಪಡೆದಾನ ಬನ್ನಾನ. ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ತಂದಾನ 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 ತಂದಾನ. ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ ಪ್ರಾಣದ ಈ ಪ್ರಾಣಿ ಹಿಂದಾನ. ಮನಬಲ್ಲ ಮಾನವ ಕುಣಿದಾನ ಕುಣಿಸ್ಯಾನ ಪ್ರಾಣದ ಈ ಪ್ರಾಣಿ ಹಿಂದಾನ. ಕರಡಿಯ ಹೆಸರಿಲೆ ಚರಿತಾರ್ಥ ನಡೆಸ್ಯಾನ ಪರಮಾರ್ಥ ಎಂಬಂತೆ ಬಂದಾನ. ತಂದಾನ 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 ತಂದಾನ. ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಾಗ ತನಗಾಗಿ ಕುಣಿಸುತ್ತ ನಡೆದಾನ. ಈ ಮನುಷ್ಯ ಎಂದೆಂದು ಕವಲೆತ್ತು ಕೋಡಾಗ ತನಗಾಗಿ ಕುಣಿಸುತ್ತ ನಡೆದಾನ. ಕರಡಿ ಕುಣಿತಕ್ಕಿಂತ ನರರ ಬುದ್ಧಿ ಕುಣಿತ ಮುಗಿಲಹುದು ಕವಿ ಕಂಡು ನುಡಿದಾನ. ತಂದಾನ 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 ತಂದಾನ.